ಕೈ ಎತ್ತು, ಕೈ ಎತ್ತು.
ಏನೋ ಇದೆಲ್ಲ?
ಇದೆಲ್ಲ ಇದ್ರೇನೆ ನಿನ್ನ ಒಳಗಡೆ ಸೇರ್ಸೋದು. ಅವ್ರುಗಳು ನಿನ್ ಕಡೆ ನೋಡ್ದಾಗ್ಲೆಲ್ಲ ಹೂವನ್ನ ಅಂತ ಮೂಸ್ ನೋಡ್ತಾ ಇರ್ಬೇಕು. ಆಗ್ಲೇ ನೀನ್ ದೊಡ್ಡ ಗಿರಾಕಿ ಅಂತ ತಿಳ್ಕೊಂಡು ಫ್ರೆಶ್ ಮಾಲ್ ತೋರ್ಸೋದು. ಆಮೇಲೆ ನೀವು ಒಳಗಡೆ ಹೋದ್ಕೂಡ್ಲೆ ನೀನ್ ಮಾತಾಡ್ಸೋರ ಹತ್ರ ಎಲ್ಲ ನಿಮ್ ಕತೆ ಏನು ನಿಮ್ ಕತೆ ಏನು ಅಂತ ಕೇಳ್ಬೇಡ, ಆಮೇಲೆ ಒದ್ದು ಆಚೆಗೆ ಹಾಕ್ಬಿಡ್ತಾರೆ. ಸರಿನಾ? ಹೊರಡು. ಹ್ಮ್
ಹ್ಮ್. ಒಳ್ಳೆ ಹಸನ್ ಗಿರಾಕಿ. ಅಕ್ಕ, ಯಾರೋ ಹೊಸ ಸಾವ್ಕಾರ್ ಬಂದಿದ್ದಾರೆ. ಹಾ
ಹ್ಮ್
ಹಾ,
ಹ್ಮ್ ಬನ್ನಿ ಸಾವ್ಕಾರೆ,
ಬನ್ನಿ ಸಾವ್ಕಾರ್ರೆ, ಬನ್ನಿ.
ಬನ್ನಿ ಬನ್ನಿ.
ಬನ್ನಿ.
ಯಾಕೆ ಸಾವ್ಕಾರ್ರಿ, ಏನ್ ಯೋಚನೆ ಮಾಡ್ತಿದ್ದೀರಾ? ಓ, ಯಾರು ಕಾಣಿಸ್ತಿಲ್ಲ ಅಂತನಾ? ಎಲ್ಲ ಒಳಗಡೆ ಇದ್ದಾರೆ. ಏನ್ ಮಾಡೋದು, ಬೆಂಗಳೂರಿನ್ನು ಬಾಂಬೆ ಎಷ್ಟು ಮುಂದುವರೆದಿಲ್ಲ. ಎಲ್ಲ ವ್ಯವಹಾರನ ಕದ್ದು ಮುಚ್ಚೇ ಮಾಡ್ಬೇಕಾಗತ್ತೆ. ಕೂತ್ಕೊಳ್ಳಿ. ಮಲ್ಲಿಗೆ
ಮಿನಿಸ್ಟ್ರು ಮಾದೇವನವ್ರ ಜೊತೆ ಎಂಗೇಜ್ ಆಗಿದ್ದಾಳೆ ಅಕ್ಕ.
ಓ, ಸಂಪಿಗೆ
ಸಬ್ ಇನ್ಸ್ಪೆಕ್ಟರ್ ಶಂಕರಪ್ಪನವ್ರ ಜೊತೆ ಎಂಗೇಜ್ ಆಗಿದ್ದಾರಕ್ಕ.
ಓ, ಪನ್ನಗ.
ಪತ್ರಕರ್ತ ಪುಟ್ಟಸ್ವಾಮಯ್ಯನವ್ರ ಜೊತೆ ಎಂಗೇಜ್ ಆಗಿದ್ದಾಳೆ ಅಕ್ಕ.
ಹ್ಮ್, ಏನಿದು ಇವತ್ತೆಲ್ಲ ಓಸಿ ಗಿರಾಕಿಗಳೇನಾ?
ಇಲ್ಲಿ ಇಲ್ಲೂ ಫ್ರೀ ಸರ್ವಿಸ್ ಉಂಟಾ?
ಏನ್ ಮಾಡಕ್ಕಾಗತ್ತೆ ಸಾವ್ಕಾರ್ರೆ, ಕೆಲವು ಮಿನಿಸ್ಟ್ರುಗಳು ನಮಗೆ ಅಂದ್ರೆ ಸರ್ಕಾರಿ ಕಾನೂನ್ ಬೇಕಾದ್ರೂ ಚೇಂಜ್ ಮಾಡ್ತಾರೆ.
ಅದಕ್ಕೆ ಅವ್ರಿಗೆ ಫ್ರೀ.
ಕೆಲವು ಸಬ್ ಇನ್ಸ್ಪೆಕ್ಟರ್ಗಳು ರೈಡ್ ಮಾಡ್ಬಿಡ್ತೀವಿ ಅಂತ ಹೆದರಿಸ್ತಾರೆ,
ಅದಕ್ಕೆ ಅವರಿಗೆ ಫ್ರೀ.
ಇನ್ ಕೆಲವು ಪತ್ರಕರ್ತರು ನಿಮ್ ಬಗ್ಗೆ ಪೇಪರ್ನಲ್ಲಿ ಬರ್ದ್ ಬಿಡ್ತೀವಿ ಅಂತ ಹೆದರಿಸ್ತಾರೆ, ಹ್ಮ್
ಅದಕ್ಕೆ ಅವ್ರಿಗೂ ಫ್ರೀ.
ಅಂದ್ರೆ ಇಲ್ಲೂ ಸುಲಿಗೆ ನಡೆಯುತ್ತೆ ಅಂತಾಯ್ತು.
ಅಯ್ಯೋ, ನಮ್ ಕಷ್ಟ ನಿಮ್ಗೆ ಯಾಕೆ ಬಿಡಿ. ನೀವು ಬಂದಿರೋದು ಒಂದೆರಡು ಗಂಟೆ ಕಾಲ ಸುಖ ಪಡಕ್ಕೆ. ಏ, ಇನ್ನು ಯಾರ್ಯಾರಿದ್ದಾರೆ ಕರೀರೋ,
ಕಮಲಾ, ಶ್ಯಾಮಲಾ, ಎಲ್ಲ ಬಂದ್ರೆ
ವಿಮಲಾ, ಕೋಮಲಾ ಎಲ್ಲ ಬನ್ರೆ.
ಬೇಗ ಬನ್ರಿ.
ಹತ್ರ ಹೋಗಿ ನೋಡಿ ಸಾವ್ಕಾರ್ರೆ.
ಆ
ಹತ್ರ ಹೋಗಿ ನೋಡ್ಬೇಕಾ?
ಹ್ಮ್ ಹ್ಮ್. ಸಾವ್ಕಾರ್ಗೆ ಯಾವುದು ಹಿಡಿಸ್ಲಿಲ್ಲ ಅಂತ ಕಾಣಿಸುತ್ತೆ. ಏಯ್ ಹೋಗ್ರೆ, ಜೇಬ್ ತುಂಬಾ ದುಡ್ಡು ತಂದಿರೋದ್ ನೋಡಿದ್ರೆ ಹೊಸ್ತೇ ಬೇಕೇನೋ. ನೋಡಿ ಸಾವ್ಕಾರ್ರೆ, ಇನ್ನೊಂದು ಹೊಸ ಮಾಲಿದೆ, ಅದಿನ್ನೂ ಪಳಗಿಲ್ಲ. ನೀವೇ ಪಳಗಿಸ್ಕೋತೀನಿ ಅನ್ನೋದಾದ್ರೆ ನೋಡಿ ಬೇಕಾದ್ರೆ.
ನನ್ನ ಕತೆಗೆ ಐಡಿಯಾ ಸಿಕ್ಕರೂ ಸಿಗಬಹುದು. ಆಯ್ತು, ಕರೆಸಿ.
ಏ, ಅವಳನ್ನ ಆ ರೂಮಿಗೆ ಕರ್ಕೊಂಡ್ ಬಂದ್ರೋ? ಸಾವ್ಕಾರ್ರೆ ಬನ್ನಿ. ಬನ್ನಿ.
ಹಠ ಮಾಡ್ಬಾರ್ದಮ್ಮ, ಬಾಮ್ಮ. ಆ ಬಾವ ಬಂದಿದ್ದಾರೆ, ಬಿಟ್ಬಿಡು ಅಂದ್ರೆ ಸುಮ್ನೆ ಬಿಟ್ಬಿಡ್ತೀವ ನಿನ್ನ? ಬಾರೆ
ಏಯ್, ಬಾಯ್ ಮುಚ್ಕೊಂಡು ನಡಿಯೇ ನಡಿ.
ಬಾವ ನೋಡಿ, ಇದೆ ಆ ಹಕ್ಕಿ. ಆ
ನಿನ್ ವೇಷಕ್ಕೆ ನಿನಗೆ ಹೆಂಡತಿ ಮಕ್ಳಿಲ್ವೇನೋ? ನಿನಗೆ ಅಕ್ಕ ತಂಗಿರಿಲ್ವೇನೋ? ಏಯ್, ಎಲ್ಲಿಗೆ ಹೋಗ್ತೀಯಾ? ಬಾಯ್ ಮುಚ್ಕೊಂಡಿರ್ತೀಯ ಇಲ್ಲ?
ತಗೋ, ಮೊದಲು ಕಣ್ಣೀರು ಒರೆಸ್ಕೊ.
ಬಾಗ್ಲು ತೆಗಿರಿ, ಬಾಗ್ಲು ತೆಗಿರಿ, ಬಾಗ್ಲು ತೆಗೀರಿ,
ನೋಡಮ್ಮ, ನೀನು ಬಾಗಿಲು ತೆಗೆದು ಓಡ್ ಹೋಗೋಕ್ ಹೋಗಿ ಮತ್ತೆ ಏಟ್ ತಿನ್ಬೇಡ. ನನ್ನ ಕೈಲಿ ನೋಡೋಕ್ಕಾಗಲ್ಲ.
ಬಾಗ್ಲು ತೆಗೀರಿ,
ನಾನೇನು ಮಾಡಲ್ಲ.
ಬಾಗ್ಲು ತೆಗೀರಿ.
ನೋಡಮ್ಮ, ನನ್ನ ಕಣ್ಣಲ್ಲಿ ನೀರು ನೋಡಿ ಕೂಡ ನಿನಗೆ ನನ್ನ ಮೇಲೆ ನಂಬಿಕೆ ಬರ್ಲಿಲ್ವಾ?
ಇಲ್ಲಿಗೆ ಬರೋರು ತಮ್ಮ ಉದ್ದೇಶ ಈಡೇರಿಸ್ಕೊಳ್ಳೋಕೆ ಎಲ್ಲ ರೀತಿ ನಾಟಕ ಆಡ್ತಾರೆ.
ತಪ್ಪು ನಿನ್ನಲ್ಲ. ಹೆದರಿರೋ ಜಿಂಕೆಗೆ ಬರೋರೆಲ್ಲ ಬೇಟೆಗಾರರ ಹಾಗೆ ಕಾಣೋದು ಸಹಜ. ಎದೆಲಿರೋದನ್ನ ಬಗೆದು ತೋರ್ಸೋಕ್ಕೆ ಆಂಜನೇಯನಷ್ಟು ಶಕ್ತಿ ನನಗಿಲ್ಲ. ಆದ್ರೆ ಒಂದು ಮಾತ್ರ ಸತ್ಯ, ನಾನಿಲ್ಲಿ ಯಾವ ಕೆಟ್ಟ ಉದ್ದೇಶದಿಂದಲೂ ಬಂದಿಲ್ಲ.
ಹುಲಿ ಜಿಂಕಿನ್ ಬೇಟೆ ಆಡೋದು ಒಳ್ಳೆ ಉದ್ದೇಶದಿಂದನೇ, ತನ್ನ ಹಸುವು ತೀರಿಸ್ಕೊಳ್ಳೋಕೆ. ಆದ್ರೆ ಹಿಂಸೆಯಿಂದ ಸಾಯೋದು ಜಿಂಕೆ ತಾನೆ.
ನಾನು ಜಿಂಕೆ ಬೇಟೆ ಆಡೋಕ್ ಬಂದಿಲ್ಲ, ಕಷ್ಟ ಸುಖ ವಿಚಾರಿಸೋಕ್ ಬಂದಿದ್ದೀನಿ.
ಅದ್ರಿಂದ ನಿಮಗೇನ್ ಲಾಭ? ನೀವೇನು ಪತ್ರಕರ್ತರ, ಕಾದಂಬರಿಕಾರ?
ಅಲ್ಲ ಅಲ್ಲ,
ಮತ್ತೆ?
ಸಿನಿಮಾಗಳಿಗೆ ಕತೆ ಬರಿತೀನಿ.
ಓಹೋ, ಅದಕ್ಕೆ ನಿಮ್ಗೀಗ ನನ್ ಕಥೆ ಬೇಕು ಅಲ್ಲ? ರೀ, ಆಚೆ ಹೋಗ್ರಿ.
ಯಾಕಮ್ಮ?
ಯಾಕ ನಾವು ನಮ್ ಕಣ್ಣೀರಿನ ಕಥೆನ ಕಣ್ಣೀರ್ ಸುರಿಸ್ಕೊಂಡ್ ಹೇಳೋದು, ನೀವದನ್ನ ಬರ್ದು ಪ್ರೊಡ್ಯೂಸರ್ಗಳಿಗೆ ಕೊಟ್ಟು ನಗ್ನಗ್ತಾ ದುಡ್ಡೆಣಿಸ್ಕೊಳ್ಳೋದು, ಸತ್ಯ ಕಥೆ ಅಂತ ಪ್ರಚಾರ ಮಾಡಿ ಅವಾರ್ಡ್ಗಳು ತಗೊಂಡು ನೀವದನ್ನ ಪೇಪರ್ನಲ್ಲಿ ಹಾಕಿಸ್ಕೊಳ್ಳೋದು, ನೀವು ದುಡ್ಡು ಮಾಡ್ಕೊಳ್ಳೋಕೆ ನಗ್ನಗ್ತಾ ಜೀವನ ಸಾಗ್ಸೋಕೆ ನಮ್ಮ ಕಣ್ಣೀರಿನ ಕಥೆಗಳೇ ಆಗ್ಬೇಕಾ? ರೀ, ನಿಮಗೂ ಈ ಮನೆ ನಡೆಸ್ತಿದ್ದಾಳಲ್ಲ ಯಜಮಾನಿ ಅವಳಿಗೂ ಬೇರೆ ಏನು ವ್ಯತ್ಯಾಸನೇ ಇಲ್ಲ.
ನೋಡಮ್ಮ, ನೀನು ನಿನ್ನ ಕತೆ ನನಗೆ ಹೇಳ್ದೆ ಇದ್ರೂ ಪರವಾಗಿಲ್ಲ, ಆದ್ರೆ ಈ ಮನೆ ಯಜಮಾನಿ ಅಂಥವರಿಗೆಲ್ಲ ನನ್ನನ್ನು ಹೋಲಿಸ್ಬೇಡ.
ತಪ್ಪೇನು? ಅವ್ರು ನಮ್ಮನ್ನ ಒಂದ್ ರೀತಿ ಉಪಯೋಗಿಸ್ಕೊಂಡು ದುಡ್ಡು ಮಾಡ್ತಾರೆ, ನೀವು ಒಂದ್ ರೀತಿ ಉಪಯೋಗಿಸ್ಕೊಂಡು ದುಡ್ಡು ಮಾಡ್ತೀರಾ ಅಷ್ಟೇ ತಾನೇ? ಅಷ್ಟು ಬಿಟ್ರೆ ನಿಮ್ಮಿಂದ ನಮ್ಗೇನ್ ಪ್ರಯೋಜನ ಹೇಳಿ?
ನನ್ನಿಂದ ಏನು ಪ್ರಯೋಜನ ನೀನು ಬಯಸ್ತೀಯ ಹೇಳು.
ನಿಮಗ್ ನಿಜವಾಗ್ಲೂ ನನ್ನ ಮೇಲೆ ಅಂತಃಕರಣ ಇದ್ರೆ, ನಿಮ್ಮ ಕಣ್ಣಲ್ಲಿ ಬಂದಿದ್ದು ಮೊಸಳೆ ಕಣ್ಣೀರ್ ಅಲ್ದೇ ಇದ್ರೆ ನನಗೊಂದು ಉಪಕಾರ ಮಾಡ್ತೀರಾ?
ನನ್ನ ಕೈಲಾಗೋದಾದ್ರೆ ಖಂಡಿತ ಮಾಡ್ತೀನಿ.
ಮನಸ್ ಮಾಡಿದ್ರೆ ಎಲ್ಲ ಆಗುತ್ತೆ.
ಸರಿ, ಏನು ಹೇಳು?
ಹಾಗಂತ ಮಾತ್ ಕೊಡಿ, ನನ್ ಜೀವನದ ಕಥೆ ಪೂರ್ತಿ ಹೇಳ್ತೀನಿ.
ಆಯ್ತು ತಗೋ, ಮಾತು ಕೊಡ್ತೀನಿ. ನೀನು ಕೇಳಿದ್ದೆಲ್ಲ ನಡ್ಸ್ಕೊಡ್ತೀನಿ.
ನಾನು ಗಂಗಾ ಅಂತ ಅನಾಥೆ, ಮದ್ವೆ ಮಾಡ್ಕೊಂಡು ಗೃಹಿಣಿಯಾಗಿ ಬಾಳ್ಬೇಕು ಅಂತ ಕನಸ್ ಕಂಡಿದ್ದೋಳು. ಆದ್ರೆ ನನ್ನ ಮೋಸದಿಂದ ಯಾರೋ ಒಬ್ರು ಇಲ್ಲಿ ಕರ್ಕೊಂಬಂದ್ ಬಿಟ್ಬಿಟ್ಟಿದ್ದಾರೆ. ನಿತ್ಯ ಅವ್ರ ಹತ್ರ ಹೋರಾಡಿ ನನ್ ದೇಹನ ಯಾರಿಗೂ ಒಪ್ಪಿಸ್ದೆ ನನ್ ಶೀಲ ಕಾಪಾಡ್ಕೊಂಡ್ ಬಂದಿದ್ದೀನಿ. ದಯವಿಟ್ಟು ಈ ಜಾಗದಿಂದ ನನ್ನ ಕಾಪಾಡಿ. ಕಾಪಾಡ್ತೀರಾ?
ಹ್ಮ್, ಯಾಕೆ ಮೌನವಾಗ್ಬಿಟ್ರಿ? ಆಗಲ್ಲ ಅಲ್ಲ? ಇಲ್ಲಿಗ್ ಬರೋ ನಿಮ್ಮಂಥವ್ರ ಹತ್ರ ಕಷ್ಟ ಹೇಳ್ಕೊಳ್ಳೋದು, ಸುಂಕದವನ ಹತ್ರ ಸುಖ ದುಃಖ ಹೇಳ್ಕೊಳ್ಳೋದು ಎರಡು ಒಂದೇ. ಎಷ್ಟೇ ಆಗ್ಲಿ ಸೂಳೆ ಮನೆ ಸೇರ್ದವಳು, ಅವಳು ಸೂಳೆಯಾಗೆ ಬದುಕ್ಲಿ ಅಂತ ಆಸೆ ಪಡೋರ್ ನೀವು.
ಗಂಗಾ, ನನ್ನನ್ನು ಚುಚ್ಚಿ ಮಾತಾಡಬೇಡಮ್ಮ. ನಾನು ನಿನ್ನನ್ನು ಇಲ್ಲಿಂದ ಬಿಡುಗಡೆ ಮಾಡ್ತೀನಿ, ನಿನಗೆ ಹೊಸ ಬದುಕನ್ನು ತೋರಿಸ್ತೀನಿ.
ಇದು ಸತ್ಯನಾ?
ಖಂಡಿತ.
ಇದು ಸತ್ಯ ಆದ್ರೆ ನಿಮ್ ಹೆಸರು ಹೇಳಿ. ಸೂಳೆ ಮನೇಲಿ ನಿಜವಾದ ಹೆಸರು ಹೇಳ್ಬಾರ್ದು ಅನ್ನೋ ಭಾವನೆ ಇಟ್ಕೊಂಡು ಸುಳ್ಳು ಹೆಸರು ಹೇಳ್ಕೊಡ್ದು.
ಗಂಗಾ, ನೀನಿಷ್ಟು ಅನುಮಾನ ಪಡೋದನ್ನು ನೋಡಿದ್ರೆ ನಿನಗೆ ಮನುಷ್ಯರ ಮೇಲೆ ನಂಬಿಕೆನೇ ಹೊರಟೋಗ್ಬಿಟ್ಟಿದೆ. ನಾನು ಶ್ಯಾಮ್ ಸುಂದರ್ ಕುಲಕರ್ಣಿ ಅಂತ ಸ್ಟೋರಿ ರೈಟರ್. ಗಣೇಶನ ಕತೆಗಳು ಸಿನಿಮಾಗೆ ಕತೆ ಬರೆದಿರೋ ನಾನೇ.
ನೀವು ಬರೀ ಕಥೆ ಬರೆಯೋರಷ್ಟೇ ಅಲ್ಲ, ಹೃದಯವಂತರು, ನನ್ನ ಬಾಳಿನ ದೇವ್ರು.
ಈಗಲಾದ್ರೂ ನನ್ನ ಮೇಲೆ ನಂಬಿಕೆ ಬಂತಲ್ಲ, ನಿನ್ನ ಕತೆ ಹೇಳ್ತೀಯಾ?
ನೀವು ಕೊಟ್ಟ ಭರವಸೆಯಿಂದ ನಾನು ಆನಂದದಲ್ಲಿ ತೇಲಾಡ್ತಾ ಇದ್ದೀನಿ. ಈಗ ನನ್ನ ದುಃಖದ ಕಥೆ ಹೇಳೋಕೆ ನಾನಿಷ್ಟ ಪಡಲ್ಲ.
ಆಯ್ತು ಗಂಗಾ, ನಿನ್ನ ಸಂತೋಷಕ್ಕೆ ಭಂಗ ತರೋಕೆ ನಾನೂ ಇಷ್ಟಪಡಲ್ಲ. ಬರ್ತೀನಿ.
ನನ್ನ
ನಿನ್ನ ಜೀವನಕ್ಕೆ ಒಂದು ದಾರಿ ಮಾಡೋಕೆ ಏನೆಲ್ಲ ಏರ್ಪಾಟ್ ಮಾಡಬೇಕು ಅದನ್ನೆಲ್ಲ ಮಾಡಿ ಬರ್ತೀನಿ. ಆಮೇಲೆ ನಿನ್ನನ್ನು ಕರ್ಕೊಂಡು ಹೋಗ್ತೀನಿ. ಬರ್ತೀನಿ.
ನೋಡಿ, ನಾಳೆ ಸೂರ್ಯ ಮುಳುಗ್ತಿದ್ದ ಹಾಗೆ ಬಂದ್ಬಿಡಿ.
ಅದು ಸಾಧ್ಯ ಇಲ್ಲ ಗಂಗಾ, ನಾನು ಎಲ್ಲ ಏರ್ಪಾಟ್ ಮಾಡ್ಕೊಂಡೇ ಬರ್ತೀನಿ.
ನೀವು ನನ್ನ ಇಲ್ಲಿಂದ ಕರ್ಕೊಂಡು ಹೋಗೋವರೆಗೂ ನಿತ್ಯ ಸಂಜೆ ಬರ್ಲೇಬೇಕಾಗತ್ತೆ. ಯಾಕೆ ಅಂದ್ರೆ ಇವತ್ ಯಾವಾಗ ನಿಮ್ ಜೊತೆಲಿ ರೂಮಲ್ಲಿ ಬಾಗ್ಲು ಹಾಕೊಂಡು ಇಷ್ಟೊತ್ತಿದ್ನೋ, ಈ ಮನೆಯವ್ರ ದೃಷ್ಟಿನಲ್ಲಿ ನಾನು ವೇಶ್ಯಾವೃತ್ತಿಗೆ ಒಪ್ಪಿಗೆ ಕೊಟ್ಟೆ ಅಂತಾನೆ ಅರ್ಥ. ನಾಳೆ ಸಂಜೆ ನೀವು ಬರ್ದೇ ಇದ್ರೆ ಬೇರೊಬ್ಬ ಗಿರಾಕಿನ್ ತಂದ್ಬಿಡ್ತಾರೆ. ನಾನು ಒಪ್ಲಿಲ್ಲ ಅಂದ್ರೆ ನೀವು ನೋಡಿದ್ರಲ್ಲ ಹಾಗ ಹೊಡಿತಾರೆ. ಅದಕ್ಕೆ ನೀವೇ ಬಂದ್ಬಿಟ್ರೆ.
ನೀನೇನು ಯೋಚನೆ ಮಾಡಬೇಡ, ನಾನು ನಾಳೆ ಸಂಜೆನೆ ಬರ್ತೀನಿ. ಬರ್ತೀನಿ.
ಅಂತೂ ನಮ್ ಕೈಲಿ ಸಾಧ್ಯ ಆಗದೆ ಇದ್ದಿದ್ದನ್ನ ನೀವ್ ಸಾಧಿಸ್ಬಿಟ್ರಿ ಸಾವ್ಕಾರ್ರೆ.
ಸದ್ಯ ಚಿನ್ನದ ಕೋಳಿ ಮೊಟ್ಟೆ ಇಡಕ್ ಶುರುವಾಯ್ತು.
ನೋಡಿ ಗಂಗೆ, ನನಗೆ ಮುಡಿಪು. ಎಷ್ಟು ದುಡ್ಡಾದ್ರೂ ಪರವಾಗಿಲ್ಲ, ಅವಳನ್ನ ಬೇರೆ ಯಾರಿಗೂ ಒಪ್ಪಿಸಬಾರ್ದು. ತಗೊಳ್ಳಿ.
ಅಯ್ಯೋ.
ಹ್ಮ್.